ಐದೇ ಐದು ನಿಮಿಷನಾಗ ಸಾಬುದಾಣಿ ಒಗ್ಗರಣೆ ಮಾಡೀನಿ ನೋಡ್ರಿ, ಹೆಂಗೆ ಮಾಡೀನಿ ಅಂತ ನೋಡ್ಕೊಂಡು ಬರೋಣ ಬರ್ರಿ. ಹಲೋ, ಹಾಯ್, ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನೋಡಿ ನಾನು ಸಾಬುದಾಣಿ ಒಗ್ಗರಣೆ ಮಾಡುತ್ತಿದ್ದೀನಿ ನೋಡ್ರಿ. ಕಡೆಗೆ ಟೂ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ರಿ. ಆಮೇಲೆ ಒನ್ ಟೇಬಲ್ ಸ್ಪೂನ್ ಸಾಸಿವೆ. ಸಾಸಿವೆ ಹಾಕಿದ ಮೇಲೆ ಒನ್ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ರಿ. ಜೀರಿಗೆ ಸಾಸಿವೆ ಚಟ್ಪಟ್ ಅಂದಮೇಲೆ ಕರಿಬೇವು ಹಾಕಬೇಕು. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಅದ್ರ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಮಾಡ್ಕೊಂಡ್ಮೇಲೆ ಅದ್ರ ಕಲರ್ ಚೇಂಜ್ ಆಯ್ತು ಅಂದ್ರೆ, ಜರಾನೆ ಸಣ್ಣ ಆಯ್ತು ಅಂದ್ರೆ ಆಮೇಲೆ ಉಳ್ಳಾಗಡ್ಡಿ ಹಾಕ್ರಿ, ಸಣ್ಣ ಕಟ್ ಮಾಡ್ಕೊಂಡು. ಆಮೇಲೆ ಮತ್ತೆ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡಿರಿ. ಫ್ರೈ ಮಾಡ್ಕೊಂಡು ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಲೋ ಫ್ಲೇಮಲ್ಲಿ ಇಡ್ರಿ ಗ್ಯಾಸು. ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದಮೇಲೆ ಅರ್ಶಿಣ ಅರ್ಶಿಣ ಪುಡಿ ಹಾಕೋರಿ. ಅರ್ಶಿಣ ಪುಡಿ ಹಾಕಿ ಮತ್ತು ಉಪ್ಪು ಹಾಕ್ರಿ ಒನ್ ಟೇಬಲ್ ಸ್ಪೂನು. ಆಮೇಲೆ ಮತ್ತೆ ಫ್ರೈ ಮಾಡ್ಕೋರಿ. ಉಪ್ಪು ಅರಿಶಿಣ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಪೂರ ಅದು ಕಲರ್ ಪೂರ ಅದು ಏನು ನಾವು ಒಗ್ಗರಣೆ ಹಾಕಿದ್ದೀವಲ್ಲ ಅದು ಪೂರ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಟೊಮೆಟೊ ಹಾಕಿ ಫ್ರೈ ಮಾಡಿರಿ. ಇದು ಟೊಮೆಟೊ ಬೆಂದು ಮೆತ್ತಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಆಮೇಲೆ ಅಗುಳ್ ಪಗುಳ್ ಕುಟ್ಟಿದ್ದು ಶೇಂಗಾ ಚಟ್ನಿ ಹಾಕಬೇಕು. ಚಟ್ನಿ ಹಾಕಿ ಚಲೋ ಅದು ಸ್ವಲ್ಪ ರೆಡ್ ಕಲರ್ ಗೋಲ್ಡನ್ ಕಲರ್ ಆಗೋ ತನಕ ಫ್ರೈ ಮಾಡಬೇಕು. ಗ್ಯಾಸ್ ಲೋ ಫ್ಲೇಮ್ನಾಗ ಇಟ್ಕೆರೆ ಸಣ್ಣಾಗಿ ಫ್ರೈ ಮಾಡ್ಕೋತ ಹೋಗ್ಬೇಕು. ಅದು ಕಲರ್ ಚೇಂಜ್ ಆಗ್ತದೆ. ಇದೇ ಥರ ನೀವು ಭೀ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಚಲೋ ಆಗ್ತದ. ಉಪವಾಸ ಇದ್ದಾಗಂತೂ ಮಸ್ತ್ ಇದು. ಉಪವಾಸಿನ ಉಪ್ಪು ಹಾಕ್ತಾರಲ್ಲ, ಅದು ಹಾಕಿ ಮಾಡ್ಕೋಬೇಕು. ಈಗ ನೋಡ್ರಿ ಪೂರ ಬೆಂದದ. ಬೆಂದಾದ್ಮೇಲೆ ನೋಡ್ರಿ ಇದು ಜಟ್ಪಟ್ ಸಾಬುದಾಣಿ. ಟೆನ್ ಮಿನಿಟ್ಸ್ ಅಷ್ಟೇ ನೆನೆಕಿಡಬೇಕು. ಸಣ್ಣಾಗಿ ಬರ್ತಾವೆ ನೋಡು ಅವು. ಈಗ ನೆನೆಸಿಟ್ಟು ಸಾಬುದಾಣಿ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಡ್ರಿ. ಗ್ಯಾಸ್ ಲೋ ಫ್ಲೇಮ್ನಾಗೆ ಇಡಬೇಕು. ಹೈ ಫ್ಲೇಮ್ನಾಗ ಇಟ್ರೆ ಸಾಬುದಾಣಿ ಕೆಳಗಡೆ ಹತ್ತುತ್ತದ. ನೋಡ್ರಿ ಒಂದ್ಸಲ ಟ್ರೈ ಮಾಡಿರಿ, ಮಸ್ತಾಗಿ ಹತ್ತದ. ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಕಾಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching all.